kisanvani ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಮಳೆಗಾಲದಲ್ಲಿ ಕರಿಮೆಣಸು ಬೆಳೆಯ ನಿರ್ವಹಣೆ ಈ ಕುರಿತು ಮಡಿಕೇರಿ ತಾಲೂಕು ಅಪ್ಪಂಗಳದ ಭಾರತೀಯ ಸಾಂಬಾರ ಬೆಳೆಗಳ ಸಂಶೋಧನಾ ಸಂಸ್ಥೆಯ ಪ್ರಾದೇಶಿಕ ಕೇಂದ್ರದ ಪ್ರಧಾನ ವಿಜ್ಞಾನಿಗಳು ಹಾಗೂ ಮುಖ್ಯಸ್ಥರಾಗಿರುವ ಡಾಕ್ಟರ್ ಅಂಕೇಗೌಡ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಮಳೆಗಾಲದಲ್ಲಿ ಕರಿಮೆಣಸು ಬೆಳೆಯನ್ನು ಹೇಗೆ ನಿರ್ವಹಣೆ ಮಾಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಡಾಕ್ಟರ್ ಎಸ್ ಜೆ ಅಂಕೇಗೌಡ ಅವರು. ನಮಸ್ಕಾರ ಡಾಕ್ಟರ್ ಅಂಕೇಗೌಡ ಅವರು.
ನಮಸ್ಕಾರ.
ಕರಿಮೆಣಸು ನಮ್ಮ ಜಿಲ್ಲೆಯ ಒಂದು ಮುಖ್ಯವಾದ ಬೆಳೆ, ಮತ್ತು ಒಳ್ಳೆ ಬೆಲೆಯನ್ನು ಕೂಡ ನಮ್ಮ ರೈತ ಬಾಂಧವರಿಗೆ ತಂದು ಕೊಡ್ತಾ ಇದೆ. ಮತ್ತು ಅವರು ಕೂಡ ಈ ಕರಿಮೆಣಸು ಬೆಳೆ ಬಗ್ಗೆ ಆಸಕ್ತಿಯನ್ನು ಕೂಡ ವಹಿಸ್ತಾ ಇದ್ದಾರೆ.
ಹೀಗಿರುವಾಗ ಮಳೆಗಾಲದಲ್ಲಿ ಈ ಕರಿಮೆಣಸು ಬೆಳೆಯನ್ನು ಹೇಗೆಲ್ಲ ನೋಡ್ಕೋಬೇಕಾಗತ್ತೆ ನಾವು?
ಈಗಾಗಲೇ ನೀವು ಕರಿಮೆಣಸು ಅಂದಾಗ ಇದು ಇತ್ತೀಚೆಗೆ ಕರಿಮೆಣಸಿನ ಬೆಲೆ ತುಂಬ ಚೆನ್ನಾಗಿ ಬಂದಿದೆ. ಏಳ್ನೂರಕ್ಕೆ ರೀಚ್ ಆಗಿದೆ ಕೆ ಜಿಗೆ.
ಓಹ್ ಹ್ಞೂ ಹ್ಞೂ ಹ್ಞೂ
ನಾವೊಂದು ಐನೂರು ಆಸುಪಾಸಿನಲ್ಲಿದ್ದಿದ್ದು ಸೊ ಆರುನೂರು ಕ್ರಾಸ್ ಆಗಿ ಇವತ್ತು ಏಳ್ನೂರಕ್ಕೆ ಬಂದು ನಿಂತಿದೆ.
ಹ್ಞೂ ಹ್ಞೂ ಹ್ಞೂ
ರೈತರಿಗೂ ಆಸಕ್ತಿ ಕರಿಮೆಣಸಿನ ಮೇಲೆ ತುಂಬ ಜಾಸ್ತಿ ಆಗ್ತಾಯಿದೆ, ಆಗಬೇಕು.
ಹ್ಞೂ ಹ್ಞೂ
ಅದರಿಂದ ಕರಿಮೆಣಸನ್ನ ಚೆನ್ನಾಗಿ ಯಾರು ಬೆಳೀತಾರೆ ಅವರಿಗೆ ಒಳ್ಳೆ ಹಣವನ್ನು ಕೊಡುವಂಥ ಬೆಳೆ ಆಗಿದೆ.
ಹ್ಞೂ ಹ್ಞೂ
ಆದಾಯ ಬರುವಂಥ ಒಂದು ಬೆಳೆ ಅಂತ ಹೇಳಿದರೆ ಇತ್ತೀಚೆಗೆ ಕರಿಮೆಣಸು ಅಂತ ಆಗಿದೆ.
ಹೌದು.
ಯಾರಿಗಾದರೂ ಕೇಳಿದರೆ ಓ ಕರಿಮೆಣಸು ಬೆಳೀರಪ್ಪ ಆದಾಯ ಬರುತ್ತೆ, ಕ್ವಿಂಟಲ್ ಲೆಕ್ಕ ಬೆಳೀರಿ, ಟನ್ ಲೆಕ್ಕ ಬೆಳೀರಿ, ಟನ್ ಲೆಕ್ಕ ಬೆಳೆದಾಗೆಲ್ಲ ಆದಾಯ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಧಾರ ಮರ ಆಗಲೇ ಇರುತ್ತೆ, ಅದಕ್ಕೆ ಏನಾದರೂ ಮಾಡಿ ನೆಟ್ಟಿ ಬೆಳೆಸಿದರೆ ಒಳ್ಳೆಯದು.
ಹ್ಞೂ ಹಾಂ
ಈ ಮಳೆಗಾಲ ಅಂತ ಬಂದಾಗ ಕರಿಮೆಣಸಿಗೆ ಕೆಲಸ ಮಾಡುವಂಥ ಸಮಯ ಒಂದು ಗಿಡ ನೆಡೋದು, ಅದೇ ತೋಟದ ನಿರ್ವಹಣೆ.
ಹ್ಞೂ ಹ್ಞೂ ಹಾಂ
ತೋಟದ ನಿರ್ವಹಣೆ ಅಂತ ಹೇಳಿದಾಗ ನಾವಾಗಲೇ ಏಪ್ರಿಲ್ ಮೇನಲ್ಲೇ ನೆರಳನ್ನು ತೆಗಿಬೇಕು ಅಂತ ಹೇಳ್ತಾ ಇದ್ವಿ.
ಹ್ಞೂ ಅಂದರೆ ಬೇಸಿಗೆ ಜಾಸ್ತಿ ಇದ್ದಿದ್ದರಿಂದ ಸ್ವಲ್ಪ ತಡ ಮಾಡ್ಬೋದು.
ಒಂದು ಸ್ವಲ್ಪ ತಡ ಆಗಿತ್ತು.
ಹಾಂ ಹ್ಞೂ
ಸೊ ನೆರಳು ತೆಗೆದೇ ಇರೋರು ನಾರ್ಮಲಿ ಈ ವರ್ಷ ಮೇನಲ್ಲಿ ತೆಗಿಬೇಕಿತ್ತು.
ಹ್ಞೂ
ಯಾರೋ ತೆಗೆದೇ ಇದ್ದರೆ ನೆರಳನ್ನು ನಿಯಂತ್ರಣ ಮಾಡ್ಕೊಬೇಕಾಗತ್ತೆ.
ಹ್ಞೂ ಅಂದರೆ ಸ್ವಲ್ಪ ಮಟ್ಟಿಗಾದರೂ ಬಿಸಿಲು ಬರೋ ಇರಬೇಕು.
ಇರಬೇಕು ಇರಬೇಕು
ಒಂದು ಶೇಕಡ ಐವತ್ತರಿಂದ ಅರವತ್ತರಷ್ಟು ಬಿಸಿಲಿರಬೇಕು.
ಅರವತ್ತು ಪರ್ಸೆಂಟು ಬೆಳಕು ಬರಬೇಕು ಬರಬೇಕು.
ಹಾಂ
ಎರಡನೇದು ಮಲ್ಚನ್ನು ತೆಗಿಬೇಕು. ಮಲ್ಚ್ ಅಂತೇವೆ, ಡಿಮಲ್ಚಿಂಗ್ ಅಂತ.
ಅಂದರೆ ನಾವು
ಬುಡದ ಮೇಲೆ ಬಿದ್ದಿರುವಂಥ ಹೊದಿಕೆ ಅಥವಾ ಸೊಪ್ಪು ಅದನ್ನೆಲ್ಲ ತೆಗಿಯೋದು ಡಿಮಲ್ಚಿಂಗ್ ಅಂತಾರೆ.
ಹ್ಞೂ ಹ್ಞೂ ತರಗೆಲೆಗಳು ಎಲ್ಲ ಬಿದ್ದಿರ್ತಾವಲ್ಲ, ತೆಗಿಬೇಕಾಗತ್ತೆ.
ಬಿದ್ದಿರುತ್ತೆ ಅದನ್ನೆಲ್ಲ ತೆಗೆದು ಗಿಡ ಬುಡದಲ್ಲಿ ಗಾಳಿ ಆಡೋಂಗೆ ಅದು ಒಣಗಬೇಕು, ಅಥವಾ ಗಾಳಿ ಏರಿಯೇಷನ್ ಆಗಬೇಕು, ಮಾಯಿಶ್ಚರ್ ಜಾಸ್ತಿ ಆಗಬಾರ್ದು, ಅಂದರೆ ವೆಟ್ ಫುಟ್ ಆಗಬಾರ್ದು ಅಂತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅಂದರೆ ನೀರಿನ ಅಂಶ ಗಿಡ ಬುಡದಲ್ಲಿ ಜಾಸ್ತಿ ಆಗಬಾರ್ದು. ಮಳೆ ಶುರುವಾದ ಮೇಲೆ ಹೂವು ಬರೋ ಗಂಟ ಬೇಕು, ಹೂವು ಬಂದ ಮೇಲೆ ಬೇಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮಾಯಿಶ್ಚರ್ ಬೇಕು ಅದಕ್ಕೆ, ಚೆನ್ನಾಗಿದ್ದರೆ ಹೂವು ಬರೋದು.
ಹ್ಞೂ ಹ್ಞೂ
ಮಾಯಿಶ್ಚರ್ ಕಡಿಮೆ ಆಗಿಬಿಟ್ರೆ ಹೂವು ಬರೋಲ್ಲ.
ಹ್ಞೂ
ಅದರಿಂದ ಇನ್ನು ಹೂವು ಬರೋ ಕಾಲ.
ಹ್ಞೂ
ಸೊ ಆದರೂ ಇನ್ನು ಮಳೆ ಶುರುವಾಗೋದ್ರಿಂದ ನಾವು ಬುಡದಲ್ಲಿ ಬಿದ್ದಿರೋ ಕಸ ಅಥವಾ ತೆಗಿಬೇಕಾಗತ್ತೆ.
ತೆಗಿಬೇಕಾಗತ್ತೆ.
ಸೊ ಮ್ಯಾಕ್ಸಿಮಮ್ ಜಾಸ್ತಿ ಅಂತ ಹೇಳಿದರೆ ನೀವು ಒಂದು ಕಾಲು ಇಂಚ್ ಹಾಕ್ಬೋದು, ಜಸ್ಟ್ ಒಂದು ಮಣ್ಣು ಆರ್ದಂಗೆ ಎಲೆಗಳು ಹಾಕಿ ಆರ್ಬೋದು.
ಯಾಕೆಂದರೆ ತೇವಾಂಶನೂ ಸಂಗ್ರಹಣೆ ಆಗುತ್ತೆ ಅದಿದ್ದರೆ. ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಸೊ ಇನ್ನು ಕೆಲವರು ಏನು ಮಾಡ್ತಾಯಿದ್ದಾರೆ ಅಂದರೆ ಪ್ಲಾಸ್ಟಿಕ್ ಮಲ್ಚನ್ನು ಮಾಡ್ತಾಯಿದ್ದಾರೆ ಒಂದು ಮೀಟ್ರಲ್ಲಿ.
ಹಾಂ ಹಾಂ ಹ್ಞೂ
ಏನು ಮಾಡ್ತಾರೆ, ಎಲ್ಲ ಕೆಲಸ ಮಾಡಿಬಿಟ್ಟು ಆಮೇಲೆ ಹಾಕ್ತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಗೊಬ್ಬರ ಕೊಡಬೇಕು, ಕಾಂಪೋಸ್ಟ್ ಕೊಡೋದು, ಇವೆಲ್ಲ ನಾವು ಗಿಡಕ್ಕೆ ಮಾಡಬೇಕಾದಂಥ ಕೆಲಸ. ಒಂದು ಕಾಂಪೋಸ್ಟನ್ನು ಕೊಡಬೇಕು, ಐದರಿಂದ ಹತ್ತು ಕೆ ಜಿ ಅಷ್ಟು ಕಾಂಪೋಸ್ಟು, ನೂರರಿಂದ ನೂರೈವತ್ತು ಗ್ರಾಮ್ ಬೇವಿನ ಹಿಂಡಿ, ಐವತ್ತು ಗ್ರಾಮಷ್ಟು ಟ್ರೈಕೋಡರ್ಮ, ಇದನ್ನೆಲ್ಲ ಹಾಕಿ ಇದು ಎಲ್ಲಿ ಹಾಕೋದು ಒಂದು ಸ್ವಲ್ಪ ಬೇರಿಂದ ಸ್ವಲ್ಪ ದೂರ ಹಾಕ್ಕೊಳ್ಳೋದು ಒಳ್ಳೆಯದು.
ಹ್ಞೂ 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 ಹ್ಞೂ
ಅಷ್ಟನ್ನು ಮಾಡಿಬಿಟ್ಟು ಅದ್ರ ಮೇಲೆ ಬೇಕಾದ್ರೆ ಒಂದು ಸಣ್ಣ ಲೇಯರ್ ಮಲ್ಚನ್ನು ಹಾಕ್ಬೋದು, ಆರಬಾರ್ದು ಅಂತ ಅಷ್ಟೇ, ಹಾಕಲೇಬೇಕು ಅಂತಿಲ್ಲ.
ಹಾಂ ಹಾಂ ಹ್ಞೂ
ಕಾಫಿ ತೋಟ ಇರೋದ್ರಿಂದ ಹಾಕಬೇಕು ಅಂತ ಇಲ್ಲ, ಹಾಂ ಹಾಕ್ಬೋದು.
ಚೆನ್ನಾಗಿ ಕಳ್ತಿರುತ್ತೆ ಹೊದಿಕೆ, ಅದನ್ನೇ ಹಾಕ್ಬೋದು, ಗೊಬ್ಬರನೂ ಆದಂಗೆ ಆಗುತ್ತೆ.
ಹಾಂ ಅಷ್ಟು ಅಂದರೆ ಜಾಸ್ತಿ ಹಾಕ್ಬಾರ್ದು, ಜಾಸ್ತಿ ಸ್ವಲ್ಪ ಮಟ್ಟಿಗೆ ಬೇಕಾದ್ರೆ ಹಾಕ್ಬೋದು.
ಹಾಂ ಸ್ವಲ್ಪ ಮಟ್ಟಿಗೆ. ಹ್ಞೂ ಹ್ಞೂ ಹ್ಞೂ
ಸೊ ಅದ್ರ ಗೊಬ್ಬರ ಕೊಡೋದಾಯಿತು. ಸೊ ರಾಸಾಯನಿಕ ಗೊಬ್ಬರ ಏನನ್ನು ಕೊಡ್ಬೋದು ಅಂತ ಹೇಳಿದರೆ ಅದೇ ಬಹಳ ಮುಖ್ಯ.
ಹಾಂ ಅದು ಬಹಳ ಮುಖ್ಯ ಆಗುತ್ತೆ.
ನಾವು ಮೆಣಸಿನಲ್ಲಿ ಏನು ರೆಕಮೆಂಡ್ ಮಾಡಿದ್ದೇವೆ ಅಂದರೆ ನೂರ ನಲ್ವತ್ತು ಗ್ರಾಮ್ ಸಾರಜನಕ, ಐವತ್ತು ಗ್ರಾಮ್ ರಂಜಕ, ಇನ್ನೂರೈವತ್ತು ಗ್ರಾಮ್ ಪೊಟ್ಯಾಶು.
ಹ್ಞೂ ಹ್ಞೂ ಓ ಹ್ಞೂ ಹ್ಞೂ ಹಾಂ
ಪ್ರತಿ ಗಿಡಕ್ಕೆ ಒಂದು ವರ್ಷಕ್ಕೆ. ಸೊ ಅದನ್ನು ಮೂರು ಅಥವಾ ನಾಲ್ಕು ಸ್ಪ್ಲಿಟ್ ಮಾಡಿ ಕೊಡ್ಬೋದು, ಒಂದು ಎರಡು ಮೂರು ಕೆ ಜಿ ಬರುವಂಥ ಗಿಡಕ್ಕೆ.
ಓಹೋ ಹ್ಞೂ
ನಾವು ಜನರಲಾಗಿ ರೈತರಿಗೆ ಏನು ಹೇಳ್ತೇವೆ ಅಂದರೆ, ನೀವು ಒಂದು ಬ್ಯಾಗ್ ಯೂರಿಯಾ, ಒಂದು ಬ್ಯಾಗು ಡಿ ಎ ಪಿ, ಎರಡು ಬ್ಯಾಗು ಪೊಟ್ಯಾಶ್, ಅದನ್ನು ಮಿಶ್ರಣ ಮಾಡಿ ಒಂದು ಗಿಡಕ್ಕೆ ನೂರಿಂದ ಇನ್ನೂರೈವತ್ತು ಗ್ರಾಮ್ ಅಥವಾ ಮುನ್ನೂರು ಗ್ರಾಮ್ ಗಿಡ ನೋಡಿಕೊಂಡು ಒಂದು ಕೈ, ಎರಡು ಕೈ, ಮೂರು ಕೈ ಕೊಡಿ, ನಾಲ್ಕು ಕೈಯನ್ನು ಕೊಡಿ.
ಹ್ಞೂ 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 ಹ್ಞೂ
ದೊಡ್ಡ ಗಿಡಕ್ಕೆ ಅಂದರೆ ನಿಮ್ಮಲ್ಲಿ ಐದು ಕೆ ಜಿ ಆರು ಕೆ ಜಿ ಬರುವಂಥ ಗಿಡಕ್ಕೆ ನಾಲ್ಕು ಕೈಯನ್ನು ಕೊಡಬೇಕಾಗುತ್ತೆ.
ಅನ್ ಹ್ಞೂ ಅಂದರೆ ಹಿಡಿ.
ಒಂದು ಮುನ್ನೂರು ನಾನ್ನೂರು ಇಡೀ ಒಂದು ಮುನ್ನೂರಿಂದ ಮುನ್ನೂರೈವತ್ತರಿಂದ ನಾನ್ನೂರು ಗ್ರಾಮ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟನ್ನು ಕೊಟ್ಟರೆ ಗಿಡ ಬರೋ ವರ್ಷಕ್ಕೂ ಒಂದು ಸ್ವಲ್ಪ ತಾಕತ್ತಾಗುತ್ತೆ.
ಅಂದರೆ ಬುಡದಿಂದ ಎಷ್ಟು ದೂರಕ್ಕೆ ಕೊಡಬೇಕಾಗತ್ತೆ?
ಅಥವಾ ಒಂದು ಹೆಜ್ಜೆ, ಸಿಂಪಲ್ಲಾಗಿ ಹೇಳಿದ್ರೆ ನಿಮ್ಮ ಕಾಲಿನ ಒಂದು ಹೆಜ್ಜೆ ಯಾರು ಕೆಲಸ ಮಾಡ್ತಾರೆ ಅದು ಬುಡದ ಮೇಲೆ ಹಾಕಬಾರ್ದು.
ಒಂದು ಹಾಂ ಒಂದು ಹೆಜ್ಜೆ. ಹ್ಞೂ
ಹೆಜ್ಜೆ ಬಿಟ್ಟು ಒಂದು ಚಂದ್ರಾಕಾರದಲ್ಲಿ ಗಿಡ ಯಾವ ಕಡೆ ನೆಟ್ಟಿರ್ತಾರೆ ಆ ಕಡೆ ಕೊಡೋದು.
ಹಾಂ ಹಾಂ ಎಷ್ಟು ಆಳಕ್ಕೆ ತೆಗಿಬೇಕಾಗತ್ತೆ?
ತೆಗಿಯೋಂಗಿಲ್ಲ, ಮೆಣಸಿನಲ್ಲಿ ಕೆದರುವಂಗಿಲ್ಲ, ಮೆಣಸಿನಲ್ಲಿ ಮುಟ್ಲೇಬಾರ್ದು ಅಂತ, ಸೊ ಮುಟ್ಟಬಾರ್ದು, ಮಣ್ಣು ಕೆಲಸ ಏನು ಮಾಡಬಾರ್ದು.
ಹಾಂ ಸುಮ್ಮನೆ ಕೆದರಿ. ಹಾಂ ಬುಡನೇ ಮುಟ್ಟಬಾರ್ದು ಅಂತ. ಹಾಂ ಹಂಗೆ ಹಾಕಿ ಅದ್ರ ಮೇಲೆ ಏನಾದ್ರು ಮಣ್ಣು ಗಿಣ್ಣು ಹಾಕೋದು.
ಸೊ ಹಂಗೆ ಹಾಕಿ ಬಿಟ್ಟುಬಿಡಿ ಅಂತ, ಮಣ್ಣು ಹಾಕಬೇಕು ಅಂತ ಏನು ಹೇಳೋದಿಲ್ಲ. ಸೊ ನಾರ್ಮಲಿ ಕರ್ಕೊಳ್ಳುತ್ತೆ.
ಹಾಂ ಯಾಕೆಂದರೆ ತೇವಾಂಶ ಇರುತ್ತೆ, ಕರಗುತ್ತೆ ಅಂತೇಳಿ. ಹಾಂ
ಇದೇನಾಗುತ್ತೆ ಅಂತ ಹೇಳಿದರೆ, ಒಂದು ಗಿಡದಲ್ಲಿ ರೋಗ ಇದೆ, ಅದು ರೋಗ ಎಲ್ಲ ಗಿಡಕ್ಕೂ ಹರಡುತ್ತೆ.
ಓಹೋ
ಆದ್ದರಿಂದ ನಾವು ಯಾರೂ ಹೇಳುವುದಿಲ್ಲ, ಅಲ್ಲಿ ರೋಗ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಯಾವುದೋ ಒಂದು ಗಿಡದಲ್ಲಿ ರೋಗ ಇರುತ್ತೆ, ಅವನು ಎಲ್ಲ ಕಡೆ ಹೋಗಿ ಆ ಮುಳ್ಳನ್ನು ಅದು ಮುಳ್ಳು ಮಾಡಿ ಅಂತಾರೆ.
ಹ್ಞೂ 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 ಹ್ಞೂ
ಗೊಬ್ಬರ ಹಾಕ್ಬಿಟ್ಟು ಮುಳ್ಳು ಮಾಡಿ ಅಂತ ಹೇಳೋದು ಪದ್ಧತಿ.
ಹ್ಞೂ
ಆ ಪದ್ಧತಿಯನ್ನು ಹೇಳಿದರೆ ಏನಾಗುತ್ತೆ, ಯಾವುದೋ ಒಂದು ಗಿಡದಲ್ಲಿ ರೋಗ ಇದ್ದರೆ ಆ ಮುಳ್ಳು ಎಲ್ಲ ಕಡೆ ಗಿಡಕ್ಕೂ ಹರಡ್ಬಿಡುತ್ತೆ ಅಂತ ಹೇಳಿ ನಾವು ಹೇಳ್ತಾ ಇದ್ದೀವಿ.
ಜೊತೆಗೆ ಇನ್ನೊಂದು ಬೇರುಗಳಿಗೂ ಕೂಡ ಗಾಯ ಆಗ್ಬೋದು.
ಗಾಯ ಆಗ್ಬೋದು, ಗಾಯ ಆದಷ್ಟು ರೋಗ ಬರೋದು ಜಾಸ್ತಿ,
ಈ ವಿಶೇಷವಾಗಿ ಶಿಲೀಂಧ್ರ ರೋಗಗಳು ಮತ್ತು ಈ ನೆಮೆಟೋಡ್ಸ್ ಅಂತೀವಲ್ಲ, ದುಂಡು ಹುಳುಗಳು.
ಶಿಲೀಂಧ್ರ ರೋಗ. ಹೌದು ಹೌದು. ಅದರಿಂದ ಅದಕ್ಕೆ ಮೆಣಸಿನಲ್ಲಿ ಹೇಳೋದಿಲ್ಲ, ಬೇರೆಗೆ ತೊಂದರೆ ಕೊಡಬೇಡಿ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಸೊ ಅದರಿಂದ ಯಾರಾದರೂ ಒಂದು ಬೇರೆ ಪ್ರದೇಶದವರು, ಮೆಣಸು ಬೆಳೆದೇ ಇರೋ ಪ್ರದೇಶದವರು ತೊಗೊಂಡೋಗಿ ಅಗಿಯೋದು ಅದೆಲ್ಲ ಮಾಡಿದರೆ ಒಂದೊಂದು ಸರಿ ತೋಟನೇ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಅದರಿಂದ ಅಗಿಬೇಡಿ ಅಂತೇವೆ, ಅದೆಲ್ಲ ಪದ್ಧತಿಯನ್ನು ಹೇಳ್ತೇವೆ, ಚರಂಡಿ ಮಾಡ್ಕೊಳ್ಳಿ ಅಂತ. ಮತ್ತು ಚರಂಡಿನೂ ಮಾಡ್ಕೊಬೇಕು, ನೀರು ನಿಲ್ಲಬಾರ್ದು, ನೀರು ನಿಲ್ಬಾರ್ದು, ನೀರು ಬಸ್ತು ಹೋಗಬೇಕು.
ನೀರು ಬಸ್ತು ಹೋಗಬೇಕು.
ಜೂನಲ್ಲಿ ನಾರ್ಮಲಿ ಏನು ಮಾಡ್ತೇವೆ ಅಂದರೆ ಗಿಡ ನೆಡ್ತೇವೆ, ಆಗಲೇ ರನ್ನರ್ಸ್ ಇದ್ದರೆ ಅದನ್ನೇ ಕಟ್ ಮಾಡಿ ನೆಡ್ಬೋದು.
ಹ್ಞೂ ಹ್ಞೂ
ಅದು ಇಲ್ಲ ಅಂತ ಹೇಳಿದರೆ ಗುಂಡಿ ಹೊಡ್ಕೊಬೇಕು, ಒಂದಡಿ ಉದ್ದ ಒಂದಡಿ ಆಳದ ಗುಂಡಿ ಮಾಡಿ ಒಂದು ಐದು ಕೆ ಜಿಯಷ್ಟು ಕಾಂಪೋಸ್ಟ್ ಹಾಕಿ, ಒಂದು ಐವತ್ತು ಗ್ರಾಮಷ್ಟು ರಾಕ್ ಫಾಸ್ಫೇಟ್ ಹಾಕಿ, ಒಂದು ಹದಿನೈದರಿಂದ ಇಪ್ಪತ್ತು ಗ್ರಾಮ್ ಕಾರ್ಬೋಫ್ಯೂರಾನ್ ಹಾಕಿ, ಸೊ ಅದ್ರ ಜೊತೆಗೆ ಬೇವಿನ ಹಿಂಡಿನೂ ಹಾಕ್ಕೊಂಡು ಅಲ್ಲಿ ನೆಡ್ಬೋದು.
ಹ್ಞೂ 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 ಬೇವಿನ ಹಿಂಡಿನೂ ಹಾಕ್ಕೋಬೋದು. ಹ್ಞೂ ಹಾಂ
ಅದನ್ನು ಮಾಡಿ ಮತ್ತು ಗುಂಡಿಯನ್ನು ಚೆನ್ನಾಗಿ ಭೂಮಿಯಿಂದ ಎರಡು ಮೂರು ಇಂಚು ಎತ್ತರ ಮಾಡಬೇಕು. ಗುಂಡಿ ಒಳಗೆ ನೆಡೋದಲ್ಲ, ಗುಂಡಿ ಮೇಲೆ ನೆಡೋದು.
ಹಾಂ ಹಾಂ ಹಾಂ
ಆಗ ಮಾತ್ರ ಈಗ ಮಳೆಗಾಲದಲ್ಲಿ ಮೆಣಸನ್ನ ನೆಟ್ಟು ಉಳಿಸ್ಕೋಬೋದು.
ಹಾಂ ಅಂದರೆ ನೀರು ಬಸ್ತೋಗೋದಕ್ಕೆ ವ್ಯವಸ್ಥೆ ಮಾಡಬೇಕು.
ನೀರು ಬಸ್ತ ವ್ಯವಸ್ಥೆ ಇರಬೇಕು, ಬೇರು ಯಾವತ್ತೂ ನೀರೊಳಗಿರಬಾರ್ದು ನಿಮ್ಮ ತೋಟ.
ಹ್ಞೂ ಹಾಂ ಹಾಂ
ಸೊ ಗುಂಡಿಯಿಂದ ಕೆಳಗೆ ಚರಂಡಿನೂ ಮಾಡಬೇಕು,
ತೇವಾಂಶ ಇರಬೇಕು, ನೀರು ನಿಲ್ಲಬಾರ್ದು.
ನೀರು ನಿಲ್ಲಬಾರ್ದು.
ಹ್ಞೂ
ಸೊ ಇಲ್ಲಾಂದರೆ ಏನು ಮಾಡ್ತಾರೆ ಅಂದರೆ ಹೇಳಿದರೆ, ಸರ್ ಈಗ ನೆಟ್ಟರೆ ಎಲ್ಲ ಸುತ್ತೋಗ್ಬಿಡುತ್ತೆ ಸರ್, ನೆಡಬಾರ್ದು ಅಂತಾರೆ.
ಹಾಂ
ಬಟ್ ಏನಾಗುತ್ತೆ ಅಂದರೆ ಸೆಪ್ಟೆಂಬರ್ ಮೇಲೆ ನೆಟ್ಟರೆ ಮಳೆನೇ ಬರೋಲ್ಲ, ಈಗ ಬಂದು ನೆಟ್ಟಿದ್ದೆಲ್ಲ ಹೋಗ್ಬಿಡುತ್ತೆ.
ಮಳೆನೇ ಬರಲ್ಲ, ಹೋಗ್ಬಿಡ್ತವೆಲ್ಲ. ಹ್ಞೂ
ಸೊ ಇದಾದರೆ ಒಂದಷ್ಟು ಉಳ್ಕೊಳ್ಳುತ್ತೆ.
ಹ್ಞೂ
ಅದರಿಂದ ಈ ಪದ್ಧತಿ ಬೆಟ್ರು, ಬಟ್ ನೀರು ನಿಲ್ಲಬಾರ್ದು.
ಹ್ಞೂ ಹ್ಞೂ ಅಂದರೆ ಆಧಾರ ಮರಕ್ಕೆ ಹತ್ರನೇ ನೆಡೋದೇ ಮುಖ್ಯ ಇಲ್ಲಿ.
ಸೊ ಅದು ಬಹಳ ಮುಖ್ಯ. ಒಂದಡಿ ಬಿಟ್ಟು ನೆಡಬೇಕು.
ಹ್ಞೂ
ಆಧಾರ ಮಾಡಿದ್ರೆ ನಾರ್ಮಲಿ ಒಂದು ಹೆಜ್ಜೆ ಅಂತ ಇಟ್ಕೋಬೋದು. ಯಾರು ನೆಡ್ತಿರ್ತಾರೆ ಒಂದು ಹೆಜ್ಜೆ ಅದು ಬಿಟ್ಟು ಗುಂಡಿ ಹೊಡೀರಪ್ಪ ಅಂತ ಹೇಳ್ಬೇಕು.
ಹ್ಞೂ ಹಾಂ ಹಾಂ ಹ್ಞೂ
ಅವರು ಒಂದು ಅಡಿ ಅಂತ ಹೇಳಿದರೆ ನೆಕ್ಸ್ಟು ಸ್ಕೇಲ್ ತರಬೇಕಾಗುತ್ತೆ.
ಹ್ಞೂ <laughs> ಒಂದು ಹೆಜ್ಜೆ.
ಅಟ್ಲೀಸ್ಟ್ ಒಂದು ಹೆಜ್ಜೆ ಮುಕ್ಕಾಲು ಅಡಿ ಇರುತ್ತೆ.
ಹಾಂ
ಒಂದು ಹೆಜ್ಜೆ ಅಷ್ಟಾದರೂ ಬಿಟ್ಟು ನೆಡ್ಬೋದು ಅವರು, ಮರದೊಳಗೆ ಬೇರೊಳಗೆ ಸೇರ್ಕೋಬಾರ್ದು. ಸೊ ಅದು ನೆಡೋದು ಅಂತ ಆಯಿತು. ನೆಟ್ಟ ಮೇಲೆ ಅದಕ್ಕೆ ಕಡ್ಡಿ ಕೊಡಬೇಕು, ಅಲ್ಲಿ ಸೊಪ್ಪು ಹಾಕಬೇಕು, ನೀರು ನಿಲ್ದಂಗೆ ನೋಡ್ಕೊಬೇಕು, ಅದನ್ನೆಲ್ಲ ಮಾಡಬೇಕು. ಎರಡನೇದು, ಈಗಾಗಲೇ ತೋಟ ಇರುತ್ತೆ, ತೋಟದಲ್ಲಿ ಬೇಸ್ ನಾನು ಆಗಲೇ ಹೇಳಿದೆ, ಬುಡವನ್ನು ಸ್ವಚ್ಛತೆ ಮಾಡ್ಕೊಬೇಕು, ಗೊಬ್ಬರ ಕೊಡೋದು, ಮತ್ತೆ ರಾಸಾಯನಿಕ ಗೊಬ್ಬರವನ್ನು ಕೊಡಬೇಕಾಗುತ್ತೆ,
ಗೊಬ್ಬರ ಕೊಡಬೇಕು, ಮತ್ತೆ ಲಘು ಪೋಷಕಾಂಶ ಏನಾದ್ರು ಕೊಡಬೇಕಾಗತ್ತೆ
ಕೊಡಬೇಕಾಗತ್ತೆ. ನಾರ್ಮಲಿ ನಾವೆಲ್ಲ ಈ ಮೆಣಸಲ್ಲಿ ಏನು ಮಾಡ್ತಾ ಇದ್ದೇವೆ ಅಂದರೆ, ಇತ್ತೀಚೆಗೆ ಮೆಣಸಿನಲ್ಲಿ ಕೆಲಸಗಳೆಲ್ಲ ಬೇಗ ಮಾಡಬೇಕು. ಯಾವ ತೋಟದಲ್ಲಿ ಮೆಣಸು ಬರಲ್ಲ ಅವರೆಲ್ಲ ಫೆಬ್ರವರಿ ಮಾರ್ಚಲ್ಲಿ ಕೆಲಸ ಮಾಡಿದ್ರೆ ಬರುತ್ತೆ. ಬಟ್ ಫೆಬ್ರವರಿ ಮಾರ್ಚಲ್ಲಿ ಕ್ರಾಪ್ ಕುಯ್ತಿರ್ತಾರೆ, ಯಾರು ಕೆಲಸ ಮಾಡೋದು ಅಂತ ಹೇಳಿ ಮಾಡಲ್ಲ. ಅವರಲ್ಲಿ ಕೆಲವು ತೋಟಗಳಿದೆ, ಎತ್ತರ ಪ್ರದೇಶ, ಒಂದು ಬೆಟ್ಟ ಇರುತ್ತೆ, ಆ ಬೆಟ್ಟದ ಹತ್ರ ಮೆಣಸು ಇರುತ್ತೆ, ಅದು ಬರಲ್ಲ. ಅದಕ್ಕೆ ಬೆಳಕಿಲ್ಲ, ಚಳಿ. ಫೆಬ್ರವರಿಯಿಂದ ಚಳಿ ಬಿಡಿಸಿದ್ರೆ, ಬೆಳಕು ಬೀಳಿಸಿದ್ರೆ ಸ್ವಲ್ಪ ಸ್ಟ್ರೆಸ್ ಆಗುತ್ತೆ. ಸೊ ಅವಾಗ ಏನು ಮಾಡುತ್ತೆ, ಮಾರ್ಚಲ್ಲಿ ಒಣಗುತ್ತೆ, ಏಪ್ರಿಲಲ್ಲಿ ನೀರು ಕೊಟ್ಟರೆ ಮೇನಲ್ಲಿ ಹೂವು ಬರುತ್ತೆ. ಬಟ್ ಇಷ್ಟು ಕೆಲಸವನ್ನು ಫೆಬ್ರವರಿಯಲ್ಲಿ ಮಾಡಬೇಕು, ಫೆಬ್ರವರಿಯಿಂದ ಶುರು ಮಾಡಬೇಕು. ಅಂದರೆ ಪ್ರತಿ ಗಿಡ ನೋಡಿ ಮಾಡಬೇಕು, ಪ್ರತಿ ತೋಟದ ಒಂದು ಭಾಗದಲ್ಲಿ ಎಲ್ಲಿ ಬರಲ್ಲ ಅಲ್ಲಿ ಹೋಗಿ ಆ ಕೆಲಸ ಮಾಡಿದ್ರೆ ಬರುತ್ತೆ ಅಂತ ತೋರಿಸಿದ್ದಾವೆ. ಅಂತ ಎಲ್ಲ ಕೆಲಸಗಳನ್ನು ಮೊದಲೇ ಮಾಡಿ ಇಷ್ಟೊತ್ತಿಗಾಗಲೇ ಹೂವು ಬಂದು ಕಾಯಿ ಕಟ್ಟಿರ್ಬೇಕು ಅಂಥ ಪ್ರದೇಶದಲ್ಲಿ, ಎತ್ತರ ಪ್ರದೇಶಗಳಲ್ಲಿ. ಈಗಾಗಲೇ ಜೂನ್ ಆಯಿತು, ಇಷ್ಟೊತ್ತಿಗಾಗಲೇ ಕಾಯಿ ಕಟ್ಟಿದರೆ ಅದು ಒಳ್ಳೆ ಇಳುವರಿ ಬರುತ್ತೆ. ಈ ಮೇಲೆ ಹೂವು ಬಂದು ಆ ಪ್ರದೇಶದಲ್ಲಿ ಕೊತ್ತೆ ಬಿದ್ದೋಗ್ಬಿಡುತ್ತೆ. ಈಗ ಬರುತ್ತೆ ಹೂವು ಬಿದ್ದೋಗ್ಬಿಡುತ್ತೆ. ಇತ್ತೀಚೆಗೆ ಬೀಳ್ತಾ ಇಲ್ಲ, ಒಂಥರ ವಾತಾವರಣ ಚೇಂಜ್ ಆಗಿದೆ.
ಅಂದರೆ ಸ್ವಲ್ಪ ಮಳೆನೂ ಸ್ವಲ್ಪ ಕಡಿಮೆ ಆಗಿದ್ದು,
ಮಳೆ ಕಡಿಮೆ ಆಗಿದೆ, ಬಿಸಿಲು ಬರ್ತಾ ಇದೆ, ಮಧ್ಯ ಮಧ್ಯ ನಮ್ಮ ರೈನಿ ಡೇಸ್ಗಳು ಕಡಿಮೆ ಆಗಿದೆ.
ಹೌದೌದು,
ಮಳೆ ಬರ್ತಿದೆ, ಇಲ್ಲ ಅಂತಿಲ್ಲ, ಆದರೆ ನಂಬರ್ ಆಫ್ ರೈನಿ ಡೇಸ್ ತಗೊಂಡ್ರೆ ಕಡಿಮೆ ಆಗಿದೆ.
ಮಧ್ಯ ಮಧ್ಯೆ ಬಿಡುವು ಕೊಡ್ತಾ ಇದೆ,
ಬಿಡುವು ಕೊಡ್ತಾ ಇರೋದ್ರಿಂದ ಓಕೆ,
ಬಂದ್ರೆ ಕೊತ್ತುಗಳು ಕೂಡ ಉಳ್ಕೊಳ್ತಾ
ಉಳ್ಕೊಳ್ತಾ ಇದೆ. ಸೊ ಹಾಗೆ ನೋಡಿದರೆ ನೀವು ನಿಮ್ಮ ತೋಟವನ್ನು ನೆರಳು ನಿಯಂತ್ರಣ ಮಾಡ್ಕೊಂಡಿರಿ, ಗೊಬ್ಬರ ಕೊಟ್ಬಿಡಿ, ಕಾಂಪೋಸ್ಟ್ ಕೊಟ್ಬಿಡಿ, ಹೂವು ಯಾವಾಗ ಬರುತ್ತೆ ಅದು ಸೆಟ್ ಆಗ್ತಾ ಇದೆ. ಸೊ ಹೋದ ವರ್ಷ ಇಳುವರಿ ಜಾಸ್ತಿ ಆಗಲಿಕ್ಕೆ ಅದೇ ಕಾರಣ. ಜುಲೈನಲ್ಲಿ ಮಳೆ ಕಡಿಮೆ ಇತ್ತು, ಆಗಸ್ಟ್ನಲ್ಲಿ ಫಿಫ್ಟಿ ಪರ್ಸೆಂಟ್.
ಆಗಸ್ಟಲ್ಲೂ ಕಡಿಮೆ,
ಈಗ ಮೂವತ್ತು ದಿನದಲ್ಲಿ ಹದಿನೈದು ದಿನ ಮಳೆ, ಹದಿನೈದು ದಿನ ಇಲ್ಲ. ಸೆಪ್ಟೆಂಬರ್ನಲ್ಲೂ ಅಷ್ಟೇ, ಸುಮಾರು ಪ್ರದೇಶಗಳಲ್ಲಿ ಹೋಗಿ ಅವ್ರದ್ದು ದಿನದ ಡೇಟಾ ಎಲ್ಲ ತೆಗೆದು ನೋಡಿದರೆ ಕೊಡಗಿನಲ್ಲಿ ಸಿಗುತ್ತೆ, ಪ್ರತಿ ಮನೆಯಲ್ಲಿ ರೈನ್ಫಾಲನ್ನು ಮಾಡ್ತಾರೆ. ಅಲ್ಲಿ ಹೋಗಿ ನೋಡಿದರೆ ಹದಿನೈದು ದಿನ ಬಿಸಿಲು ಬಿದ್ದಿದೆ. ಅದರಿಂದ ಯಾವಾಗ ಮಳೆ ಕಡಿಮೆ ಆಗಿದೆ, ಬಿಸಿಲು ಬಂದಿದ್ದರಿಂದ ಇಳುವರಿ ಜಾಸ್ತಿ ಆಗ್ತಿದೆ. ಸೊ ಮತ್ತೆ ರೋಗಗಳು ಬರ್ತವೆ ಮಳೆಗಾಲದಲ್ಲಿ.
ಮಳೆಗಾಲದಲ್ಲಿ ಹೆಚ್ಚು ತೇವಾಂಶ ಇರೋದ್ರಿಂದ ನೀರು ನಿಲ್ಲೋ ಸಾಧ್ಯತೆ ಇರುತ್ತೆ.
ಹೌದು,
ನೀರು ನಿಲ್ತು ಬುಡದಲ್ಲಿ ಅಂದರೆ ಕರಿಮೆಣಸಿಗೆ ಸ್ವಲ್ಪ ತೊಂದರೆ ಇದೆ, ಜಾಸ್ತಿನೇ ತೊಂದರೆ, ಸ್ವಲ್ಪ ಅಲ್ಲ
ಜಾಸ್ತಿನೇ ಸ್ವಲ್ಪ ಅಲ್ಲ. ಸೊ ಒಟ್ಟು ಮೆಣಸಿಗೆ ನೀರು ನಿಲ್ಬಾರ್ದು. ಬೇಸಿಗೆಯಲ್ಲಿ ನೀರು ಕೊಡಬೇಕು, ಮಳೆಗಾಲದಲ್ಲಿ ನೀರು ಬೇಡ. ಸಿರ್ಸಿಯವರೆಲ್ಲ ಚೆನ್ನಾಗಿ ಹೇಳ್ತಾರೆ. ಅವರೆಲ್ಲ ಏನು ಮಾಡಿದ್ದಾರೆ ಅಂದರೆ ತೋಟಕ್ಕೇನೆ ಪಾಲಿಥೀನ್ ಮಲ್ಚ್ ಹಾಕೊಂಡ್ಬಿಟ್ಟಿದ್ದಾರೆ, ಮಳೆಗಾಲದ ನೀರು ತೋಟದಲ್ಲೇ ಬೇಡ ಅಂತ. ಕಾಲುವೆಗೂ ಸೇರಿ ಹಾಕಿದ್ದಾರೆ.
ಅಂದರೆ
ಸಂಗ್ರಹಣೆ ಮಾಡ್ಕೊಂಡು ಬೇಸಿಗೆಗೆ ಬಳಸ್ಕೊಳ್ಳೋಣ ಅಂತ.
ಒಟ್ಟು ಏನಾಗಿದೆ ಅಂತ ಹೇಳಿದರೆ, ಈ ಜುಲೈ ಮಳೆ ತೋಟದಲ್ಲಿ ಜಾಸ್ತಿ ಬೀಳಿದ್ರೆ ಕೊಳೆ ರೋಗ ಬಂದು ಆಗಸ್ಟ್ ಸೆಪ್ಟೆಂಬರಲ್ಲಿ ತೋಟನೇ ಹೋಗ್ತಾ ಇದೆ ಮೆಣಸು. ಅದರಿಂದ ನಾವು ಬೇರೆ ಬೇರೆ ಎಲ್ಲ ಟೆಕ್ನಾಲಜಿಯನ್ನು ಮಾಡಿದ್ರು ಸುಧಾ ಡ್ರೈನೇಜ್ ಮಾಡಿ ಅದಕ್ಕೂ ಸಾಕಾಗ್ತಿಲ್ಲ ಅಲ್ಲಿ.
ಹಾಗಾಗಿ ಮಲ್ಚೆ ಹಾಕೊಂಡ್ಬಿಡ್ತಾ ಇದ್ದಾರೆ ಅವರು.
ಅದರಿಂದ ಪ್ಲಾಸ್ಟಿಕ್ ಮಲ್ಚ್ ಮಾಡಿ ನಾವು ಗಿಡಕ್ಕೆ ಏನು ಹೇಳಿದ್ವಿ ಅಂದರೆ ಅಟ್ಲೀಸ್ಟ್ ಗಿಡದ ಸುತ್ತಮುತ್ತ ಹಾಕಿ ಅಂತ. ಕೆಲವರು ತೋಟಕ್ಕೆ ಹಾಕ್ಬಿಟ್ಟಿದ್ದಾರೆ. ಒಳ್ಳೆ ಬೆಲೆ ಇದೆ, ಅಡಿಕೆಗೆ ಬೆಲೆ ಇದೆ, ಮೆಣಸಿಗೆ ಬೆಲೆ ಇದೆ, ಏನಕ್ಕೆ ಮಾಡಬಾರ್ದು ಸರ್ ಅಂತಾರೆ. ಸೊ ಹೆಂಗಿದ್ರು ಅದು ನೀರು ಜಾಸ್ತಿ, ಅದು ಅದಕ್ಕೆ ಆಚೆ ಕಳಿಸ್ಬಿಡುವ ಅಂತ ಅಂದರೆ ತಮಾಷೆಗೆ ಹೇಳ್ತಾರೆ. ಕೆಲವು ಒಂದು ಎಕರೆ ಎರಡು ಎಕರೆ ಮಾಡಿದ್ದು ನೋಡಿದ್ದಾರೆ, ಆ ಲೆವೆಲ್ಗೆ ಮಾಡಿದ್ದಾರೆ. ಬಟ್ ಚೆನ್ನಾಗಿದೆ, ಇಳುವರಿ ಚೆನ್ನಾಗಾಗ್ತಾ ಇದೆ, ಗಿಡ ಚೆನ್ನಾಗಾಗ್ತಾ ಇದೆ. ಇರುವೆಗಳು ಓಡಾಡುತ್ತೆ. ಜುಲೈನಲ್ಲಿ ತೋಟಕ್ಕೆ ಹೋದರೆ ಪ್ಲಾಸ್ಟಿಕ್ ಕೆಳಗೆ ಇರುವೆಗಳು ಗೂಡು ಕಟ್ಕೊಂಡು, ಅಂದರೆ ಏರಿಯೇಷನ್ ಇದೆ, ಅವು ಬದುಕಲಿಕ್ಕೆ ಆಯಿತು. ಸೊ ಅಲ್ಲಿ ಗಿಡನೂ ಬೇರೂ ಚೆನ್ನಾಗಿರುತ್ತೆ. ಸೊ ಅದರಿಂದ ನೀರು ನಿಲ್ಬಾರ್ದು. ನಾವು ಇಲ್ಲಿ ಕೊಡಗಿನಲ್ಲಿ ಏನು ಹೇಳ್ತಾ ಇದ್ದೀವಿ ಅಂದರೆ ಚರಂಡಿಯನ್ನೆಲ್ಲ ಬಸಿಗಾಲುವೆ ವ್ಯವಸ್ಥೆ ಮಾಡ್ಕೊಳ್ಳಿ.
ಬಸಿಗಾಲುವೆ ವ್ಯವಸ್ಥೆ ಮಾಡ್ಕೊಳ್ಳಿ,
ಇಲ್ಲ ಅಂದರೆ ನೀವು ಚರಂಡಿ ಹೊಡೆದಿರ್ತೀರಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಆ ನೀರು ಏನಾದ್ರು ಬಂದರೆ, ಮಳೆ ನೀರು ಪ್ರತಿ ಗಂಟೆ ಗಂಟೆ ಬರ್ತಿರುತ್ತೆ, ಅದು ಕೆಳಗೆ ಹೋಗುತ್ತೆ ಅಂತ. ಅದು ಇಂಪಾರ್ಟೆಂಟು. ಎರಡನೇದು ಒಂದು ಕಾಪರ್ ಆಕ್ಸಿಕ್ಲೋರೈಡು ಡ್ರೆಂಚ್ ಮಾಡೋದು ಇಂಪಾರ್ಟೆಂಟ್, ಹಾಂ, ತೋಯಿಸ್ಬೇಕು.
ತೋಯಿಸ್ಬೇಕಾಗತ್ತೆ.
ಮೂರನೇದು ಬೋಡೋ ದ್ರಾವಣವನ್ನು ಸಿಂಪಡಣೆ ಮಾಡೋದು ಎಲೆಗಳಿಗೆ ಮತ್ತು ಬಳ್ಳಿಗಳಿಗೆ.
ಎಲೆಗಳಿಗೆ, ಬಳ್ಳಿಗಳಿಗೆ,
ಮತ್ತು ಬಳ್ಳಿಗಳು ಮಾಡಬೇಕು, ಗಿಡಕ್ಕೇನೆ ಮಾಡಬೇಕು.
ಮತ್ತೆ ಗೊಂಚಲಿಗೂ ಮಾಡಬೇಕಾಗತ್ತೆ,
ಸೊ ಅದು ಬೋಡೋ ದ್ರಾವಣ ಸಿಂಪಡಣೆ ಬಹಳ ಮುಖ್ಯ. ಸಿ ಒ ಸಿಯನ್ನು ಡ್ರೆಂಚ್ ಮಾಡೋದು ಬಹಳ ಮುಖ್ಯ. ಬೋಡೋ ಮಾಡದೇ ಇದ್ರೂ ಪರವಾಗಿಲ್ಲ, ಸಿ ಒ ಸಿ ಮಾಡಿ ಅಂತ. ಇತ್ತೀಚೆಗೆ ಏನಾಗ್ತಾ ಇದೆ, ಎಲೆಕೊಳೆ ರೋಗ ಕಡಿಮೆ ಆಗಿದೆ ತೋಟಗಳಲ್ಲಿ. ಯಾಕೆಂದರೆ ನೆರಳು ತೆಗಿತಾರೆ, ಅದರಿಂದ ಎಲೆಕೊಳೆ ಕಡಿಮೆ, ಬೇರು ಕೊಳೆ ಇದೆ, ಗಿಡಗಳು ಸಾಯ್ತಾ ಇದೆ, ಅಲ್ಲಲ್ಲೇ ಸಾಯ್ತಾ ಇದೆ. ಆದ್ದರಿಂದ ಕಾಪರ್ ಆಕ್ಸಿಕ್ಲೋರೈಡ್ ಡ್ರಂಚಿಂಗನ್ನು ನಾವೀಗ ಟಾಟಾ ಕಾಫಿಯವರಿಗೆಲ್ಲ ತುಂಬ ಹನ್ನೆರಡರಿಂದ ಹದಿನೇಳು ಲಕ್ಷ ಗಿಡಗಳಿದೆ ಅವ್ರ ಹತ್ರ. ಅಷ್ಟು ಗಿಡಗಳಿಗೆ ಸಿ ಒ ಸಿ ಡ್ರಂಚ್ ಮಾಡಿಸ್ತಾ ಇದ್ದಾವೆ. ಅದರಿಂದ ಆ ತೋಟಗಳು ಚೆನ್ನಾಗಿ ಕಾಣ್ತಾ ಇದ್ದಾವೆ. ಬೇರೆಯವರು ಹೊರಗಡೆಯಿಂದ ನೋಡಿದರೆ ಓ ಏನೋ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತ, ಮತ್ತೆ ಅವರಲ್ಲಿ ಎಲ್ಲ ಗಿಡಕ್ಕೂ ಸೇರಿ ಮಾಡ್ತಾ ಇದ್ದಾರೆ. ಅದನ್ನು ಮಾಡಿದಾಗ ಅದು ಸಣ್ಣ ಸಣ್ಣ ರೈತರನ್ನೆಲ್ಲ ಮಾಡ್ಬೋದು.
ಮತ್ತೆ ಜೈವಿಕ ಶಿಲೀಂಧ್ರನಾಶಕನ ಏನು ಬಳಸ್ಕೋಬೋದಾ?
ಬಳಸ್ಕೋಬೋದು. ಜಾಸ್ತಿ ಮಳೆ ಪ್ರದೇಶದಲ್ಲಿ ಜೈವಿಕ ಶಿಲೀಂಧ್ರನಾಶಕಗಳು ಅಷ್ಟಾಗಿ ವರ್ಕ್ ಆಗಲ್ಲ. ಕಡಿಮೆ ಮಳೆ ಪ್ರದೇಶದಲ್ಲಿ ನೀವು ಜೈವಿಕ ಶಿಲೀಂಧ್ರನಾಶಕಗಳನ್ನು ಯೂಸ್ ಮಾಡ್ಬೋದು. ಸೊ ಅಂದರೆ ಟ್ರೈಕೋಡರ್ಮಾ ಇದೆ, ಪಚೋನಿಯಾ ಇದೆ, ಅಥವಾ ಎ ಎಮ್ ಸಿ ಅಂತ ಹೇಳಿ ನಮ್ಮಲ್ಲಿ
ಮೈಕ್ರೋಬಿಯಲ್ ಕನ್ಸಾರ್ಷಿಯಂ
ಕನ್ಸಾರ್ಟಿಯಂ ಅಂತ ಬಯೋಫರ್ಟಿಲೈಸರು, ಇವೆಲ್ಲ ಸ್ವಲ್ಪ ಮಟ್ಟಿಗೆ ಹೆಲ್ಪ್ ಮಾಡ್ತವೆ, ಇಲ್ಲ ಅಂತಿಲ್ಲ. ಅದರಿಂದ ಹಾಕ್ಕೊಂಡು ಅನಂತರ ಒಂದು ಕಾಪರ್ ಆಕ್ಸಿಕ್ಲೋರೈಡ್ ಡ್ರೆಂಚ್ ಮಾಡ್ಕೊಬೋದು. ಇದನ್ನು ಈಗ ಟ್ರೈಕೋಡರ್ಮಾ ತೊಗೊಂಡ್ರೆ ನಮ್ಮ ಸಂಸ್ಥೆಯಿಂದ ಟ್ಯಾಬ್ಲೆಟ್ಸ್ಗಳನ್ನು ಬಿಟ್ಟಿದ್ದಾರೆ. ಸೊ ಟ್ಯಾಬ್ಲೆಟ್ ರೂಪದಲ್ಲಿ ಕೊಡ್ತಾರೆ. ಒಂದು ಬ್ಯಾರಲಲ್ಲಿ ಹಾಕಿ ಅದನ್ನು ಚೆನ್ನಾಗಿ ಕರಗಿಸ್ಬಿಟ್ಟು ಎರಡು ಟ್ರೈಕೋಡರ್ಮಾ ಆದರೆ ಒಂದು ಟ್ಯಾಬ್ಲೆಟನ್ನು ಬ್ಯಾರಲ್ಗೆ ಒಂದು ಬಿಂದಿಗೆಯಲ್ಲಿ ಹಾಕಿ ಕರಗಿಸಿ ಅದನ್ನು ಒಂದು ಬಿಂದಿಗೆ ಮಾಡಿಕೊಂಡು ಒಂದು ಐದೈದು ಲೀಟ್ರ್ ಉಯ್ಯೋದು.
ಇನ್ನೊಂದು ಬ್ಯಾಕ್ಟೀರಿಯಾ ಇದೆ, P G P R tablet ಅಂತ, ಪ್ಲಾಂಟ್ ಗ್ರೋತ್ ಪ್ರಮೋಟಿಂಗ್ ಬ್ಯಾಕ್ಟೀರಿಯಾಸ್ ಅಂತ.
ಹ್ಞೂ
ಅದನ್ನಾದರೆ ಒಂದು ಟ್ಯಾಬ್ಲೆಟ್ ತೊಗೊಂಡು ಕುದಿಸಿ ಆರಿಸಿದ ನೀರು,
ಅಂದರೆ ಎಷ್ಟು ಲೀಟ್ರ್ ನೀರದು?
ಒಂದು ಲೀಟ್ರ್ ನೀರು ಕುದಿಸಿರ್ಬೇಕು, ಆರಿಸಿರ್ಬೇಕು, ತಣ್ಣಗಾಗಿರ್ಬೇಕು.
ಒಂದು ಲೀಟ್ರ್ ನೀರು ಹಾಂ ಹ್ಞೂ
ಅದನ್ನು ಓವರ್ ನೈಟು ಅದಕ್ಕೆ ಟ್ಯಾಬ್ಲೆಟನ್ನು ಕರಗಿಸಿ ಅದನ್ನ ಇಟ್ಕೊಂಡು ನೆಕ್ಸ್ಟ್ ಡೇ ಒಂದು ಡ್ರಮ್ಗೆ ಹಾಕ್ಕೊಂಡು ಎರಡು ಟ್ಯಾಬ್ಲೆಟನ್ನು ಹಾಕ್ಬೋದು.
ಹ್ಞೂ
ಇವತ್ತು ನಾವು ಒಂದು ನೂರು ರೂಪಾಯಿನಾಗ ಮಾರ್ತಾ ಇದ್ದಾವೆ, ನೀವು ಎರಡು ಟ್ಯಾಬ್ಲೆಟನ್ನು ಹಾಕಿದರೆ ಏನಾಗಲ್ಲ.
ಹ್ಞೂ
ಮಿನಿಮಮ್ ಒಂದು ಟ್ಯಾಬ್ಲೆಟ್ ಹಾಕಿದರೆ ten to power of ten ಏನೋ ಸ್ಪೋರ್ ಕೌಂಟ್ ಇರುತ್ತೆ ಹೇಳ್ತೇವೆ.
ಹ್ಞೂ
ಸೊ ಅದನ್ನು ಹಾಕಿ ಮಾಡ್ಬೋದು. ನಾವೇನು ಮಾಡ್ತೇವೆ, ಇಂಟಿಗ್ರೇಟ್ ಮಾಡಿ ಮಾಡ್ತಾ ಇದ್ದಾವೆ.
ಬರೀ ಇದನ್ನೇ ಮಾಡಲ್ಲ,
ಮಾ ಇದನ್ನೇ ಮಾಡಿ ಒಂದು ಸ್ವಲ್ಪ ಡೌಟ್ ಆಗುತ್ತೆ.
ಹಾಂ
ಸೊ ಅದಕ್ಕೆ ಇಂಟಿಗ್ರೇಷನ್ ಮಾಡ್ತೇವೆ. ಏನು ಮಾಡ್ತೇವೆ ಅಂತ ಹೇಳಿದರೆ, ಒಂದು ಸ್ವಲ್ಪ ಬಯೋ ಕಂಟ್ರೋಲ್ ಏಜೆಂಟ್ಸ್ನೆಲ್ಲ ದೂರದಲ್ಲಿ ಹಾಕಿ ಅಂತ, ಬುಡದಲ್ಲಿ ಹಾಕಬೇಡಿ, ಒಂದು ಎರಡು ಅಡಿ ಬಿಟ್ಟು ಹಾಕಿ.
ಹ್ಞೂ ದೂರದಲ್ಲಿ ಹ್ಞೂ
ಭೂಮಿಯಲ್ಲಿ ಇರ್ತವೆ, ಅದು ಬೆಳ್ಕೊಳ್ತವೆ, ಆರ್ಗ್ಯಾನಿಕ್ ಮ್ಯಾಟ್ರ್ ಇರುತ್ತೆ, ತಗಲ್ದಂಗೆ.
ಅಂದರೆ ರಾಸಾಯನಿಕನ ಅವಕ್ಕೆ ತಗಲ್ಬಾರ್ದು.
ಮತ್ತು ಈ ಗೊಬ್ಬರವನ್ನು ನಾರ್ಮಲಿ ಆಗಲೇ ಒಂದಡಿ ಬಿಟ್ಟು ಹಾಕಿ ಅಂತವೆ.
ಹ್ಞೂ ಹಾಂ ಬುಡಕ್ಕೆ ಹಾಕ್ರಿ ಅಂತೇಳಿ.
ಸಿ ಒ ಸಿಯನ್ನು ಬುಡದ ಮೇಲಿಂದ ಸುತ್ತ ಸುರೀರಿ ಅಂತವೆ. ಸೊ ಎರಡು ಮೂರು ಲೀಟ್ರ್ ಹಾಕೋದ್ರಿಂದ ತುಂಬ ಏನು ಸ್ಪ್ರೆಡ್ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗೆ ಇಂಟಿಗ್ರೇಟ್ ಮಾಡ್ಕೊಂಡು ಮಾಡಿದರೆ ತೋಟಗಳನ್ನು ನಿಯಂತ್ರಣ ಮಾಡ್ಕೊಬೋದು,
ಅಂದರೆ ಸೊರಗು ರೋಗ ನಿರ್ವಹಣೆಗೆ ಇದು ಬಹಳ ಮುಖ್ಯ.
ಬಹಳ ಮುಖ್ಯ ಆಗುತ್ತೆ
ಅಂದರೆ ಈ ಕಾಪರ್ ಆಕ್ಸಿಕ್ಲೋರೈಡು ಮತ್ತು ಬೋರ್ಡೋ ಮಿಶ್ರಣದ ಸಿಂಪರಣೆ, ಇವೆರಡೂ ಬಹಳ ಮುಖ್ಯ.
ಸಿಂಪಡಣೆ, ಬಹಳ ಮುಖ್ಯ ಆಗುತ್ತೆ. ಅದ್ರ ಜೊತೆಗೆ ಈ ಬೇರು ಗಂಟು ಹುಳುಗಳಿರುತ್ತೆ, ತೋಟಗಳು ಹಳದಿ ಆಗಿಬಿಟ್ಟಿರುತ್ತೆ.
ಹಾಂ ಜಂತುಳು. ಹ್ಞೂ
ಅದನ್ನು ಹೇಗಪ್ಪ ಸರಿ ಮಾಡೋದು ಅಂತ ಹೇಳಿದರೆ, ಒಂದು ಕಾಂಪೋಸ್ಟ್ ಕೊಡಬೇಕು, ಎರಡು ಟ್ರೈಕೋಡರ್ಮ ಕೊಡ್ಬೋದು, ಪಚೋನಿಯಾ ಕೊಡ್ಬೋದು, ಬೇವಿನ ಹಿಂಡಿ ಕೊಡ್ಬೋದು.
ಹ್ಞೂ ಬೇವಿನ ಹಿಂಡಿ ಕೊಡ್ಬೋದು.
ನೆಕ್ಸ್ಟು ಕೆಮಿಕಲ್ ಮ್ಯಾನೇಜ್ಮೆಂಟ್ ಇರುತ್ತೆ.
ಹಾಂ
ಒಂದು ಈ ಫ್ಲೂರೋಫೈರಮ್ ಅಂತ ಬರ್ತಾಯಿದೆ, ವೇಲಮ್ ಪ್ರೈಮ್ ಅಂತ ಎಲ್ಲ ಮಾರ್ತಿದ್ದಾರೆ.
ಹಾಂ ಹಾಂ ಹ್ಞೂ
ಸೊ ಅದನ್ನು ತಗೊಂಡು point seven five M L per ಲೀಟ್ರಿಗೆ ಹಾಕಿ ಡ್ರೆಂಚ್ ಮಾಡ್ಬೋದು.
ಹಾಂ ತೋಯಿಸ್ಬೇಕು ಬುಡನ.
ಬುಡವನ್ನು ಒಂದು ಐದು ಲೀಟ್ರಲ್ಲಿ ತೋಯಿಸಬೇಕು. ಯಾವ್ಯಾವುದು ಅಟ್ಲೀಸ್ಟ್ ಹಳದಿ ಆಗಿದೆ ಗಿಡ, ಅಥವಾ ಕಾರ್ಬೋಫ್ಯೂರಾನ್ ತ್ರೀ ಜಿ ಅಂತ ಬರುತ್ತೆ, ಫೋರ್ ಏಟ್ ಅದು ತಿಮ್ಮೆಟ್ಟು ಟೆನ್ ಜಿ ಅಂತ ಈಗ ಕರ್ನಾಟಕದಲ್ಲಿ ಬ್ಯಾನ್ ಆಗ್ತಾಯಿದೆ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಬೇಕಿದ್ರೆ ಒಂದು ಮೂವತ್ತರಿಂದ ನಲವತ್ತು ಗ್ರಾಮು ನಾಲ್ಕರಿಂದ ಐದು ಹೋಲ್ ಮಾಡಿ ಏನು ಮಾಡಬೇಕಂತ ಹೇಳಿದರೆ, ಈ ಕೆಮಿಕಲ್ಗಳನ್ನು ರೋಗ ಬಂದಿದ್ದ ಗಿಡಕ್ಕೆ ಮಾಡಿದರೆ ಸಾಕು, ಎಲ್ಲಕ್ಕೂ ಮಾಡಲಿಕ್ಕೆ.
ಹ್ಞೂ ಹಾಂ ಎಲ್ಲದಕ್ಕೂ ಮಾಡೋ ಅವಶ್ಯಕತೆ ಇಲ್ಲ.
ಸಿ ಒ ಸಿ ಒಂದು ಮಾತ್ರ ಬ್ಲ್ಯಾಂಕೆಟ್ ಅದು, ಯಾಕೆಂದರೆ ಅವೆಲ್ಲ ಪ್ರೊಟೆಕ್ಟಿವ್.
ಹ್ಞೂ
ಸಿ ಒ ಸಿ ಮತ್ತು ಬೋರ್ಡೋ ಬಂದು ಪ್ರೊಟೆಕ್ಟಿವ್ ಮ್ಯಾನೇಜ್ಮೆಂಟು.
ಇನ್ನು ಓಹೋ ಹ್ಞೂ
ಈಗ ರೋಗ ಬಂದೇ ಬಿಡ್ತು ಅಂತ ಹೇಳಿದರೆ ನಾವು ಆಗಲೇ ಹೇಳ್ದಂಗೆ ಸಿಸ್ಟಮಿಕ್ ಫಂಗಿಸೈಡನ್ನು ಸಿಂಪಡಣೆ ಮಾಡಬೇಕಾಗುತ್ತೆ.
ಅಂದರೆ ಈ ಸೊರಗು ರೋಗ ನಿರ್ವಹಣೆಗೆ ಯಾವ
ಮೆಟ್ಲಾಕ್ಸಿಲ್ ಮ್ಯಾಂಕೋಸೆಬ್ ಅಂತ ಒಂದು ಕೆಮಿಕಲ್ ಇದೆ, one point two five gram, ಅದನ್ನು ಸ್ಪ್ರೇ ಮತ್ತು ಡ್ರೆಂಚ್ ಮಾಡ್ಬೋದು.
ಹ್ಞೂ
ಇತ್ತೀಚೆಗೆ ಹೊಸ ಹೊಸ ಕೆಮಿಕಲ್ಸ್ ಬರ್ತಾ ಇದೆ, ಬಟ್ ಇನ್ನೂ ನಮ್ಮಲ್ಲಿ ರೆಕಮೆಂಡ್ ಮಾಡಲಿಲ್ಲ, ಬಟ್ ಬಂದಿದೆ ಮಾರ್ಕೆಟಿಗೆ.
ಓ ಹ್ಞೂ ಹ್ಞೂ ಹ್ಞೂ
ಬೇರೆ ಬೇರೆ ಕಂಪನಿಯವರು ಬೇರೆ ಬೇರೆ ಪ್ರಾಡಕ್ಟ್ಗಳನ್ನು ಬಿಟ್ಟಿದ್ದಾರೆ.
ಹ್ಞೂ ಅಂದರೆ ನೀವು ಶಿಫಾರಸ್ ಮಾಡೋದು ಮೆಟಲಾಕ್ಸಿಲ್ ಮತ್ತು ಮ್ಯಾಂಕೋಜೆಬ್.
ಸೊ ಅಲ್ಲಲ್ಲೇ ಮೆಟ್ಲಾಕ್ಸಿಲ್ ಮ್ಯಾಂಕೋಸೆಬ್ ಶಿಫಾರಸ್ನಲ್ಲಿದೆ.
ಹಾಂ ಹ್ಞೂ
ಸೊ ಇನ್ನು ಮುಂದೆ ಮೋಸ್ಟ್ಲಿ ಇದನ್ನೆಲ್ಲ ರಿಪ್ಲೇಸ್ ಮಾಡ್ತಾರೆ.
ಹಾಂ ಹಾಂ ಹ್ಞೂ
ಟ್ಯೂಬೋಕೊನೋಸಾಲ್ ಬರ್ತಾ ಇದೆ, ಸೊ ಹೊಸ ಹೊಸ ಕೆಮಿಕಲ್ಸ್ ಬರ್ತಿದೆ, ಸೊ ಅದನ್ನೆಲ್ಲ ರೆಕಮೆಂಡ್ ಮಾಡ್ತಾರೆ.
ಹ್ಞೂ
ನಾವು ಕರ್ನಾಟಕದಲ್ಲಿ ಬೋರ್ಡೋ ಹೊಡೀರಪ್ಪ ಸಾಕಂತೇವೆ, ಸಿ ಒ ಸಿ ಮಾಡಿ ಬೋರ್ಡೋ ಮಾಡಿ ಅಂತ ಹೇಳಿ ಮಂತ್ರ ಅಂತ ಹೇಳ್ತಾರೆ.
ಹ್ಞೂ ಹಾಂ
ಸಿಂಪಲ್ ಪ್ರಿವೆಂಟಿವ್ ಸೊ ಸಿಸ್ಟಮಿಕ್ ಅಂತ ಹೇಳಿದಾಗ ಮೆಟ್ಲಾಕ್ಸಿಲ್ ಮ್ಯಾಂಕೋಸಬ್ ಹಾಕಿ ಅಂತಾರೆ. ಅದ್ರ ಜೊತೆಗೆ ಬೇರೆ ಬೇರೆ ಹೊಸ ಕೆಮಿಕಲ್ಸ್ ಎಲ್ಲ ಬರ್ತಾ ಇದೆ. ಕೆಲವರೆಲ್ಲ ರೈತರ ತೋಟದಲ್ಲಿ ಮಾಡ್ತಾ ಇದ್ದಾರೆ. ಸೊ ರಿಸಲ್ಟ್ಸ್ಗಳು ಪರವಾಗಿಲ್ಲ. ಅದರಿಂದ ಇದು ಜೂನ್ ಜುಲೈನಲ್ಲಿ ಮಾಡಬೇಕಂತ ಕೆಲಸಗಳು.
ಅಂದರೆ ಮುಖ್ಯ ಮಳೆಗಾಲದಲ್ಲಿ ಅಂತ ಹೇಳ್ಬೋದು.
ಮಳೆಗಾಲದಲ್ಲಿ ಮಳೆಗಾಲದಿಂದ ನೀವು ತೋಟವನ್ನು ಏನಾದರೂ ಮಾಡಿ ಬಚಾವ್ ಮಾಡ್ಕೊಬೇಕು.
ಹ್ಞೂ ಮಳೆಗಾಲ ಹ್ಞೂ
ಈ ಅಂಶಗಳನ್ನು ಒಂದು ನಾನು ಹೇಳ್ದಂಗೆ ಸ್ವಚ್ಛತೆ ಮಾಡ್ಕೊಬೇಕು, ನೆರಳು ಮಾಡ್ಕೊಬೇಕು, ಬೆಳಕಾಡಬೇಕು, ನೀರು ನಿಲ್ಲಬಾರ್ದು.
ನೆರಳು ನಿರ್ವಹಣೆ ಮಾಡ್ಕೋಬೇಕು, ಹ್ಞೂ ಹ್ಞೂ
ಮತ್ತು ಕೊಳೆ ಬಂದೇ ಬಿಡ್ತು ಅಂತ ಹೇಳಿದರೆ ಅದಕ್ಕೆ ಒಡೆದು ಅದನ್ನೆಲ್ಲ ಕ್ಲೀನ್ ಮಾಡಬೇಕು.
ಹ್ಞೂ
ಸೊ ಅದನ್ನು ಬರ್ದ ಸ್ಪ್ರೆಡ್ ಮಾಡ್ದಂಗೆ ನೋಡ್ಕೊಬೇಕು. ಎರಡನೇ ಬೋರ್ಡು ಹೊಡಿಬೇಕು ಅವಾಗ.
ಹಾಂ ಹ್ಞೂ ಹಾಂ
ಈಗಾಗಲೇ ಒಂದು ಬೋರ್ಡ್ ಈಗ ಹೊಡೆದ್ರೆ ಕೊಳೆ ಬಂದಮೇಲೆ ಇನ್ನೊಂದು ಸರಿ ಬೋರ್ಡು ಹೊಡಿಬೇಕಾಗುತ್ತೆ. ಅಂದರೆ ಇವೆಲ್ಲ ಮೂವತ್ತು ದಿನ ವರ್ಕ್ ಆಗ್ತವೆ.
ಹ್ಞೂ ಹ್ಞೂ
ಮೂವತ್ತು ದಿನ ಆದಮೇಲೆ ಏನಾಗುತ್ತೆ, ರೋಗ ಬರಲಿಕ್ಕೆ ಶುರು ಆಗುತ್ತೆ.
ಹ್ಞೂ
ಒಂದು ಗಿಡಕ್ಕೆ ಬಂದ ತಕ್ಷಣ ಏನೋ ಎಚ್ಚೆತ್ಕೊಂಡ್ರೆ ಪರವಾಗಿಲ್ಲ, ಇಲ್ಲ ಅಂದರೆ ಗಾಳಿಯಲ್ಲಿ ರೋಗ ಹರಡ್ಬಿಟ್ಟು ತೋಟ ತೋಟ ಹೋಗ್ಬಿಡ್ತವೆ.
ಹ್ಞೂ ಹ್ಞೂ
ಹತ್ತತ್ರ ಇದ್ದರೆ ಅಂತೂ ಈಗ ಹಿಂದೆ ಎಲ್ಲ ಕೇರಳದಲ್ಲಿ ಒಂಬತ್ತಡಿ ಒಂಬತ್ತಡಿ ಇರ್ತಿತ್ತು, ಅದರಿಂದನೇ ಬೇಗ ಮೆಣಸು ಹೋಯ್ತು.
ಹ್ಞೂ ಹ್ಞೂ
ನಮ್ಮಲ್ಲಿ ಏನಾದರೆ ಮೂ ಇಪ್ಪತ್ತಡಿಗೆ ಮೂವತ್ತಡಿಗೆ ಎಲ್ಲೆಲ್ಲ ಒಂದೊಂದು ಇರೋದ್ರಿಂದ ಒಂದು ಗಿಡಕ್ಕೆ ಬಂದರೂ ಇನ್ನೊಂದು ಗಿಡಕ್ಕೆ ಹೋಗೋದು ನಿಧಾನ.
ಹಾಂ
ಅಷ್ಟರೊಳಗೆ ಜನ ಎಚ್ಚೆತ್ಕೊಂಡು ಕೆಮಿಕಲ್ಸನ್ನು ಸ್ಪ್ರೇ ಮಾಡಿ, ಸೊ ಅದರಿಂದ ರೋಗ ಅಲ್ಲೇ ನಿಂತ್ಕೊಳ್ಳುತ್ತೆ.
ಹ್ಞೂ
ಸೊ ಯಾವ ಲೆವೆಲ್ ಬಸಿಗಾಲುವೆ ಇತ್ತೀಚೆಗೆ ಬಹಳ ಮುಖ್ಯ ಆಗ್ತಾ ಇದೆ.
ಹಾಂ ಮತ್ತು ಬಸಿಗಾಲುವೆ ತೆಗಿಬೇಕು.
ಏನಾಗಿದೆ ಅಂದರೆ ಇಷ್ಟೆಲ್ಲ ಮಾಡಿದ್ರೂ ತೋಟಗಳು ನಿಲ್ತಾ ಇಲ್ಲ.
ಹಾಂ
ಕೊನೆಗೆ ಉತ್ತರ ಏನಂತ ಹೇಳಿದರೆ ಭೂಮಿಯಲ್ಲಿ ಗಾಳಿ ಆಡಿದರೆ ಮಾತ್ರ ಗಿಡ ಉಳ್ಕೊಳ್ಳೋದು ಅಂದರೆ.
ಹ್ಞೂ
ಸೊ ಅದರಿಂದ ಬಸಿಗಾಲುವೆ ಮಾಡಿಕೊಳ್ಳೇಬೇಕಾಗತ್ತೆ.
ಅಂದರೆ ಪ್ರತಿ ವರ್ಷವೂ ನಾವು ಮಳೆಗಾಲದ ಪ್ರಾರಂಭದಲ್ಲಿ ಎಲ್ಲೆಲ್ಲಿ ಬಳ್ಳಿಗಳು ಒಣಗೋಗಿರ್ತವೆ ಅಲ್ಲಿ ಹೊಸ ಗಿಡಗಳನ್ನು ನೆಡಬೇಕಾಗತ್ತೆ.
ಇನ್ನು ಗಿಡ ನೆಡೋದು ಬಹಳ ಮುಖ್ಯ.
ಹ್ಞೂ
ನಾನು ಆಗಲೇ ಹೇಳ್ದಂಗೆ ಈ ಮೆಣಸಿನಲ್ಲಿ ನೀವೇನಾದರೂ ಮಾಡಬೇಕು ಅಂದರೆ ಅಂದರೆ ಸುಮ್ಮನೆ ಏನು ಮಾಡದೇ ಇದ್ದರೂ ಪರವಾಗಿಲ್ಲ, ಗಿಡ ನೆಡ್ತಾ ಇರಿ ಅಷ್ಟೇ.
ಹಾಂ
ಏನಾದ್ರು ಮಾಡಿ, ಈಗೆಲ್ಲ ಹೇಳಿದ್ದೆಲ್ಲ ಮಾಡೋಕ್ಕಾಗಲ್ಲ, ಅದು ಬೇರೆ ವಿಷಯ.
ಸಸ್ ಹಾಂ ಗಿಡಗಳ ಸಂಖ್ಯೆ ಕಾಪಾಡ್ಕೋಬೇಕು.
ಗಿಡಗಳ ಸಂಖ್ಯೆ ನಿಮ್ಮ ತೋಟದಲ್ಲಿ ಒಂದು ಎಕರೆಯಲ್ಲಿ ಒಂದು ನೂರು ಗಿಡ ಇದ್ದರೆ ನೀವೇ ರಾಜರು.
ಹಾಂ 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 ಹ್ಞೂ
ನೀವು ರಾಜರಾಗಬೇಕು ಅಂತ ಹೇಳಿದರೆ ಒಂದು ಎಕರೆಯಲ್ಲಿ ನೂರು ನೂರೈವತ್ತು ಗಿಡ ಮೆಣಸನ್ನು ಹಾಕಿಬಿಟ್ರೆ ಇಪ್ಪತ್ತು ಎಕರೆ ಇರೋನು ಒಂದು ಒಳ್ಳೆಯ ಹಣ ಬರುತ್ತೆ.
ಹ್ಞೂ ಹ್ಞೂ
ಬಟ್ ಕೆಲವು ಟೈಮಲ್ಲಿ ಹೋಗ್ತಾ ಇರುತ್ತೆ, ತಿರ್ಗಿ ಹಾಕ್ತಾ ಇರಬೇಕು.
ಹಾಂ
ಮತ್ತು ನರ್ಸರಿನೂ ನೀವೇ ಮಾಡ್ತಾ ಇದ್ದರೆ ಒಳ್ಳೆಯದು.
ಹ್ಞೂ ಹ್ಞೂ
ಇಲ್ಲ ಒಟ್ಟು ಗಿಡವನ್ನು ನೆಡೋದು. ನಿನ್ನೆ ಒಬ್ಬರು ಪುತ್ತೂರು ಅವ್ರ ಹತ್ರ ಮಾತಾಡ್ತಾ ಇದ್ದೆ, ಪನ್ಯೂರು ಒಂದು ತೋಟ ಪುತ್ತೂರಿನಲ್ಲಿ.
ಹ್ಞೂ ಹ್ಞೂ
ಯಾವ ಲೆವೆಲ್ಗೆ ಅಂದರೆ ನಾವೊಂದು ಹತ್ತು ವರ್ಷದ ಹಿಂದೆ ಹೇಳ್ತಿದ್ವಿ, ನೀವು ಬೇರೆ ಕಡೆಯಿಂದ ಗಿಡ ತಂದು ಹಾಕಬೇಡಿ, ಅಲ್ಲಿರೋದನ್ನೇ ಹಾಕ್ಕೊಳ್ಳಿ, ರೋಗ ಬರ್ತಾ ಇದೆ, ಕೊಳೆ ಬರುತ್ತೆ, ಹಾಗಾಗಿ.
ಹ್ಞೂ ಹ್ಞೂ
ಇವತ್ತು ಅದನ್ನು ಅವ್ರು ಪ್ರಾಕ್ಟೀಸ್ ಮಾಡ್ತಿದ್ದಾರೆ.
ಓ
ಒಂದು ಇಪ್ಪತ್ತು ಎಕರೆ ತೋಟ ಇದೆ, ಅಡಿಕೆನಲ್ಲಿ ಮೆಣಸಿದೆ, ರೋಗ ಇರುತ್ತೆ, ಸ್ವಲ್ಪ ಇರುತ್ತೆ, ಅದನ್ನು ಮೇಂಟೈನ್ ಮಾಡಿದ್ದಾರೆ.
ರೋಗ ಏನು ಕಾಲಿಟ್ಟಿಲ್ಲ ಅಲ್ಲಿ. ಹ್ಞೂ ಹ್ಞೂ ಅಂದರೆ ಅಡಿಕೆಗೆ ಹಬ್ಸಿದ್ದಾರೆ ಅವರು.
ಅಡಿಕೆನಲ್ಲಿ ಮೆಣಸು ಹಾಕಿದ್ದಾರೆ, ತೆಂಗಿಗೆ ಮೆಣಸು ಹಾಕಿದ್ದಾರೆ, ರಬ್ಬರ್ಗೆ ಮೆಣಸು ಹಾಕಿದ್ದಾರೆ, ಕಂಬಕ್ಕೆ ಮೆಣಸು ಹಾಕಿದ್ದಾರೆ, ಎಲ್ಲಿಂದ ತಂದು ಹಾಕಿದ್ದಾರೆ.
ಹ್ಞೂ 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 ಓಹೋ ಹೋ ಹ್ಞೂ ಹ್ಞೂ
ಕೆಳಗೆ ಹರಿಯೋದನ್ನು ಕಟ್ ಮಾಡಿ ಹಾಕ್ತಾರೆ,
ಅಂದರೆ ಓಡ್ಕೌಲು ಅಂತೀವಲ್ಲ ಅವನ್ನೇ
ಅದನ್ನೇ ಕಟ್ ಮಾಡಿಬಿಟ್ಟು ಹಾಕಿದ್ದಾರೆ.
ಹ್ಞೂ
ಮತ್ತು ಏನು ಮಾಡಿದ್ದಾರೆ ಅಂದರೆ ಒಂದು ಮಿನಿ ಸ್ಪ್ರಿಂಕ್ಲರ್ ಮಾಡಿದ್ದಾರೆ ಪ್ರತಿ ಗಿಡಕ್ಕೆ, ಆಟೋಮ್ಯಾಟಿಕ್ ಸ್ಪ್ರಿಂಕ್ಲರು.
ಓಹೋ ಹೋ ಹಾಂ
ಮೊಬೈಲಲ್ಲಿ ಟೈಮರ್ ಇಟ್ಕೊಂಡಿದ್ದಾರೆ, ಟಕ್ ಅಂತ ಯಾವ ಬ್ಲಾಕಿಗೆ ಬೇಕೋ ಅದನ್ನು ಆನ್ ಮಾಡ್ತಾರೆ.
ಹ್ಞೂ
ಆ ಗಿಡ ಯಾವ ವರ್ಷದಲ್ಲಿ ಯಾವತ್ತು ನೆಟ್ಟರು ಬರುತ್ತೆ.
ಓಹೋ
ನಾವೆಲ್ಲ ಹೇಳ್ತೀವಿ ಮೇ ಜೂನಲ್ಲೇ ನೆಡಿ, ಹಂಗೆಲ್ಲ ಅವೆಲ್ಲ ಏನಿಲ್ಲ.
ತೇವಾಂಶ ಇದ್ದರೆ ಬಂದ್ಬಿಡ್ತು.
ತೇವಾಂಶ ಯಾವಾಗ ಗಿಡ ರೆಡಿ ಇರುತ್ತೆ ಅವಾಗ ನೆಡ್ತಾರೆ, ನೀರು ಕೊಡ್ತಾರೆ, ಅದು ಬರ್ತಾಯಿದೆ.
ಹ್ಞೂ
ಈಗ ಮೊನ್ನೆ ಹೇಳ್ತಾ ಇದ್ದಾರೆ ಅವರು ರನ್ನರ್ಸ್ಗಳನ್ನು ಮಾರ್ತಾ ಇದ್ದಾರೆ.
ಓಹೋ
ಈಗ ಏನಾಗಿದೆ ಅಂದರೆ ಅವರು ಎಲ್ಲ ಅಡಿಕೆ ಗಿಡಕ್ಕೂ ಮೆಣಸು ಹಾಕ್ಬಿಟ್ಟು ಅಡಿಕೆ ಗಿಡ ದೊಡ್ಡದಾಗಿಲ್ಲ, ಚಿಕ್ಕದಿದೆ. ಮೂರರಿಂದ ನಾಲ್ಕು ಸಾವಿರ ಟಾಪ್ ಶೂಟ್ಸ್ ಇದೆ, ಅದನ್ನು ಮಾರ್ಲಿಕ್ಕೆ ರೆಡಿ ಇದ್ದಾರೆ.
ಅಂದರೆ ಹ್ಞೂ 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 ಹ್ಞೂ
ಟಾಪ್ ಶೂಟ್ಸ್ ಅಂದರೆ ಮೇಲೆ ಕುಡಿ ಗಿಡ, ಕುಡಿ ಗಿಡವನ್ನು ಮಾಡ್ಬೋದು. ಒಂದು ಎಂಟು ಗಿಣ್ಣು ಮೇಲಿಂದ ಕೆಳಗೆ ತಕ್ಕೊಂಡು ಅದನ್ನು ನೆಟ್ಟರಾಯ್ತು.
ಹ್ಞೂ ಹ್ಞೂ ಹ್ಞೂ
ಸಣ್ಣ ಸಣ್ಣ ರೈತರು ಏನು ಮಾಡಬೇಕು ಅಂದರೆ ತಮ್ಮ ತೋಟದಲ್ಲೇ ಇರೋ ರನ್ನರ್ಸನ್ನು ನೆಡಬೇಕು.
ಹ್ಞೂ
ತಮ್ಮ ತೋಟದಲ್ಲೇ ಇರುವಂತಹ ಕುಡಿಯನ್ನು ತೆಗೆದು ಕಟ್ ಮಾಡಿ ನೆಡಬೇಕು. ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ಇನ್ನೊಂದು ಯಾರನ್ನಾರು ಜನ ಕರ್ಕೊಂಡ್ರೆ ಒಂದು ಟೆನ್ ಡೇಸ್ ನೆಡಬೇಕು ಸುಮ್ಮನೆ.
ಹ್ಞೂ ಹಾಂ ಹಾಂ
ಒಂದು ಹತ್ತು ದಿನ ರಜೆ ಹಾಕಿ ಕೆಲಸ ಮಾಡೋರು ಇರೋದನ್ನೇ ಕಟ್ ಮಾಡಿ ನೆಟ್ಟರೆ ಮಳೆ ಈ ಥರ ಬೀಳ್ತಾ ಇದ್ದರೆ ಅದು ಸಾಕು, ಅದೇನು ಹುಡ್ಕೊಂಡೋಗಿ ನೆಡಬೇಕು ಅಂತ ಇಲ್ಲ.
ಹ್ಞೂ
ಬಟ್ ಯಾರಿಗೆ ಒಂದು ಐನೂರು ಆರುನೂರು ಗಿಡ ಇದ್ದರೆ ಅವರು ಒಂದು ಸಾವಿರ ಎರಡು ಸಾವಿರ ದುಡ್ಡು ಕೊಡ್ದೇನೆ ಸಣ್ಣ ಗುಂಡಿ ಹೊಡ್ಕೊಂಡು ಅದನ್ನು ನೆಡ್ಬೋದು.
ಹ್ಞೂ
ಹಾಗೆ ನೆಟ್ಟರೆ ವರ್ಷ ವರ್ಷ ನೆಡ್ತಾ ಇದ್ದಾಗ ತೋಟ ಇಂಪ್ರೂವ್ ಆಗುತ್ತೆ, ಮತ್ತು ಅದಕ್ಕೆ ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಏನಿರೋಲ್ಲ.
ಹ್ಞೂ ಹ್ಞೂ ಹ್ಞೂ
ಇವ್ರು ಏನು ಮಾಡಿದ್ದಾರೆ ಅಂದರೆ ಅವ್ರು ನೆಟ್ಟಾಯಿತು, ಈಗ ಅವರು ತುಂಬ ಫೇಮಸ್ಸು ಮಾಡಿಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾರಪ್ಪ ಅಂತ.
ಹ್ಞೂ
ನನ್ನ ಹತ್ರ ಯಾರಾದ್ರು ಬಂದು ಕೇಳಿದರೆ ಆ ಊರಿನವ್ರು ಅಲ್ಲೇ ಹೋಗಿ ನೋಡಿಬಿಟ್ರಿ, ಈ ಅಪ್ಪಂಗ್ಲಕ್ಕೆ ಯಾಕೆ ಹುಡ್ಕೊಂಡು ಬರ್ತೀರಾ, ಅಷ್ಟು ದೂರ ಯಾಕೆ ಬರ್ತೀರಿ, ಅಲ್ಲೇ ಹೋಗಿ ನೋಡಿ.
ಹ್ಞೂ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅವರು.
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾತಾಡ್ತಾರೆ.
ಹಾಂ ಹಾಂ ಹ್ಞೂ
ದಿನ ರೈತರು ಬಂದರೆ ಕಷ್ಟ ರೈತರಿಗೆ, ಬಟ್ ಯಾವುದೋ ಒಂದು ದಿನ ಮಾಡ್ಕೋಬೇಕಲ್ಲ.
ಹ್ಞೂ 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 ಅವ್ರ ಕೆಲಸಗಳು ಮಾಡ್ಕೋಬೇಕಲ್ವ. ಹ್ಞೂ
ಸೊ ಯಾವುದೋ ಒಂದು ಹದಿನೈದು ದಿನಕ್ಕೆ ಒಂದು ದಿನ ನಾವು ಫ್ರೀ ಮಾಡ್ಕೊಂಡಿರ್ತೀನಿ ಬನ್ನಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇಂಟ್ರೆಸ್ಟ್ ಇರೋರೆಲ್ಲ ಹೋಗಿ ನೋಡ್ಬೋದು, ಚೆನ್ನಾಗಿ ಮಾಡಿದ್ದಾರೆ. ಅವರೇ ಹೇಳ್ತಾ ಇದ್ದಾರೆ, ಈಗ ನಾನು ಟಾಪ್ ಶೂಟ್ ಬೇಕಾದ್ರೆ ಮಾಡ್ತೇನೆ ಅಂತ. ಹೌದು, ಏನು ಮಾಡೋಕ್ಕಾಗತ್ತೆ, ಅದು ಮೇಲೆ ಬೆಳಿತೀರ ಕಟ್ ಮಾಡಲು ಮಾಡಬೇಕು.
ಬೇರೆ ಬೇರೆ ಆದಾಯದ ಮೂಲಗಳನ್ನು ನೋಡ್ಕೋಬೇಕಾಗತ್ತೆ.
ಆವಾಗಲೇ ಇದೆಲ್ಲ ಕೃಷಿ ಒಂದು ಆದಾಯದ ಮೂಲ ಆಗುತ್ತೆ, ಮತ್ತು ಅದಕ್ಕೆ ವ್ಯಾಲ್ಯೂ ಬರುತ್ತೆ, ಅದಕ್ಕೆ ಅನುಕೂಲ ಆಗುತ್ತೆ ಅವರಿಗೆ.
ಹ್ಞೂ ಹಾಂ ಮತ್ತು ಬೇರೆ ರೈತರು ಅನುಕೂಲ ಆಗತ್ತೆ ಅದರಿಂದ.
ಈಗ ಅಲ್ಲಿ ಹೋದವರು ಸುಮ್ಮನೆ ನೋಡ್ಕೊಂಬರೋದು ಬದಲು ಒಂದು ಐವತ್ತು ಗಿಡ ತೊಗೊಂಬರ್ತಾರೆ, ಒಂದು ನಾಲ್ಕು ಮೀಟ್ರ್ ಹಿಡ್ಕೊಂಡು ಬರ್ತಾರೆ, ಒಂದು ಕಂತೆ ಹಿಡ್ಕೊಂಡು ಬರ್ತಾರೆ, ಅಲ್ಲಿ ಖರ್ಚು ಮಾಡ್ಕೊಂಡು ಹೋಗಿರ್ತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಕಂತೆ ತಂದು ಅವ್ರ ತೋಟದಲ್ಲಿ ಅಷ್ಟೆಲ್ಲ ಚೆನ್ನಾಗಿ ನೋಡಿರೋದು ಇವ್ರ ತೋಟದಲ್ಲೂ ಮಾಡಿದರೆ, ಸೊ ಆ ರೀತಿ ರೈತರು ಮಾಡ್ತಾಯಿದ್ದಾರೆ.
ಹ್ಞೂ
ಎಕ್ಸಾಂಪಲ್ಸ್ ನಮ್ಮ ಏರಿಯಾಗಿಂತ ಬೇರೆ ಏರಿಯಾದಲ್ಲಿ ಸಿಗ್ತಾ ಇದೆ.
ಹಾಂ
ಮೊದಲೆಲ್ಲ ನಮ್ಮ ಏರಿಯಾದಲ್ಲಿ ತುಂಬ ಎಕ್ಸಾಂಪಲ್ ಕೊಡ್ತಾಯಿದ್ವಿ, ಈಗ ನಾವೇನೇ ಬೇರೆ ಕಡೆ ಹೋಗ್ಬಿಟ್ಟು ನೋಡ್ತಾ ಇದ್ದೇವೆ. ಈಗ ಸಿರ್ಸಿ ಕಡೆ ಮಾತಾಡ್ತೇವೆ, ಇವೆಲ್ಲ ಎಕ್ಸ್ಟ್ರೀಮ್ ಪ್ರಾಬ್ಲಮ್ಸು.
ಹಾಂ ಹ್ಞೂ ಹ್ಞೂ
ಮೆಣಸು ಬರ್ತಾನೆ ಇರಲಿಲ್ಲ ಅಲ್ಲಿ, ಈಗ ಮೆಣಸು ಬೆಳೆಯೋಕೆ ನಮ್ಮದೆಲ್ಲ ಚೆನ್ನಾಗಿ ಮೆಣಸು ಬೆಳೆದವರು, ಈಗ ಮೆಣಸು ಕಡಿಮೆ ಆಗ್ತಾಯಿದೆ ನಮಗೆ.
ಹ್ಞೂ
ಯಾಕೆ ಅಂತ ಹೇಳಿದರೆ ನಿರ್ವಹಣೆ ಕಡಿಮೆ, ಲೇಬರ್ದು ಸಮಸ್ಯೆ ಆಗ್ತಾಯಿದೆ, ಮತ್ತು ಹೇಳಿದ ಕೆಲಸ ಎಲ್ಲ ಅವತ್ತವತ್ತಾಗಲ್ಲ, ಮಾಡ್ತಾರೆ, ತಡ ಆಗ್ತಾಯಿದೆ.
ಹ್ಞೂ ತಡ ಆಗತ್ತೆ.
ತಡ ಆಗದೇ ಇದ್ದರೆ ಚೆನ್ನಾಗಿ ಆಗ್ತಾಯಿತ್ತು. ಮತ್ತು ಏನು ಪ್ಲ್ಯಾನ್ ಮಾಡಿದ್ರೂ ಏನೋ ಸಹಕಾರ ಕಡಿಮೆ ಆಗ್ತಾಯಿದೆ.
ಹ್ಞೂ ಹ್ಞೂ
ಸಹಕಾರ ಇದ್ದರೆ ಮಾಡ್ಬೋದಿತ್ತು ಇವರೆಲ್ಲ.
ಹ್ಞೂ
ಈ ಮೆಣಸೆಲ್ಲ ಭಾಳ ಈಸಿ ಬೆಳೆ, ಸೊ ಅದರಿಂದ ಅದನ್ನು ಮಾಡಿದರೆ ಒಳ್ಳೆಯದು.
ಆತ್ಮೀಯ ರೈತ ಬಾಂಧವರೇ, ಮಳೆಗಾಲದಲ್ಲಿ ಈ ಕರಿಮೆಣಸಿನ ಬೆಳೆಯನ್ನು ಯಾವ ರೀತಿ ನಿರ್ವಹಣೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಎಸ್ ಜೆ ಅಂಕೇಗೌಡ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: ಒಂಬತ್ತು ಆರು ಆರು ಮೂರು ಸೊನ್ನೆ ಆರು ಒಂಬತ್ತು ಎರಡು ನಾಲ್ಕು ಒಂದು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಒಂಬತ್ತು ಆರು ಆರು ಮೂರು ಸೊನ್ನೆ ಆರು ಒಂಬತ್ತು ಎರಡು ನಾಲ್ಕು ಒಂದು. ತುಂಬ ಸಂತೋಷ ಡಾಕ್ಟರ್ ಅಂಕೇಗೌಡ ಅವರೇ, ತಾವಿದುವರೆಗೂ ಮಳೆಗಾಲದಲ್ಲಿ ಈ ಕರಿಮೆಣಸಿನ ಬೆಳೆಯನ್ನು ಯಾವ ರೀತಿ ನಿರ್ವಹಣೆ ಮಾಡ್ಕೋಬೇಕಾಗತ್ತೆ ಮತ್ತು ಹೊಸ ಗಿಡಗಳನ್ನು ನೆಟ್ಟು ಯಾವ ರೀತಿ ಅವುಗಳನ್ನು ಪಾಲನೆ ಪೋಷಣೆ ಮಾಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಜಗದೀಶ್ ಅವರು.
ರೈತ ಬಾಂಧವರೇ, ಇದುವರೆಗೆ ಮಳೆಗಾಲದಲ್ಲಿ ಕರಿಮೆಣಸು ಬೆಳೆಯ ನಿರ್ವಹಣೆ ಈ ಕುರಿತು ಮಡಿಕೇರಿ ತಾಲೂಕು ಅಪ್ಪಂಗಳದ ಭಾರತೀಯ ಸಾಂಬಾರ ಬೆಳೆಗಳ ಸಂಶೋಧನಾ ಸಂಸ್ಥೆಯ ಪ್ರಾದೇಶಿಕ ಕೇಂದ್ರದ ಪ್ರಧಾನ ವಿಜ್ಞಾನಿಗಳು ಹಾಗೂ ಮುಖ್ಯಸ್ಥರಾಗಿರುವ ಡಾಕ್ಟರ್ ಅಂಕೇಗೌಡ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ kisanvani ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.